ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಏನ್ ಮಾಡಬೇಕೆಲ್ಲ ವ್ಯವಸ್ಥೆ ಮಾಡಿ ಬಂದಿದ್ದೀನಿ ನಾವು. ಒಂದಷ್ಟು ಜನರ ಜೀವನವನ್ನು ಬಲಿ ಕೊಟ್ಟು ನಾವು ಹೋಗಲೇಬೇಕಾಗುತ್ತೆ, ಹೋಗೇ ಹೋಗ್ತೀವಿ ಅದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಹೇಳಿ, ಹೆಂಡತಿಗೆ ಮಕ್ಕಳಿಗೆ ಫೋನ್ ಮಾಡಿ ಹೇಳಿ, ನಾವು ಒಂದು ವೇಳೆ ವಾಪಸ್ ಬರ್ಲಿಕ್ಕಿಲ್ಲ, ನಾವು ಈ ಹೋರಾಟ ಏನಾದ್ರು ಒಂದು ಕಂಡೇ ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ. ಅದು ಸುಂದರವಾಗಿರ್ತಕ್ಕಂಥದ್ದು. ನಮ್ಮನ್ನು ಎದುರಿಸಿ ಎಷ್ಟು ವರ್ಷ ನಮ್ಮದೇ ಸಮುದಾಯದ ಸ್ವಾರ್ಥ ಉದ್ಯಮಿಗಳು, ಸ್ವಾರ್ಥ ರಾಜಕಾರಣಿಗಳು ನಮ್ಮನ್ನು ಇಲ್ಲಿ ಬರ್ಲಿಕ್ಕೆ ಬಿಡ್ಲಿಲ್ಲ, ಫ್ರೀಡಂ ಪಾರ್ಕ್ ಬರ್ಲಿಕ್ಕೆ ಬಿಡ್ಲಿಲ್ಲ, ಬೆಂಗಳೂರು ಬರ್ಲಿಕ್ಕೆ ಬಿಡ್ಲಿಲ್ಲ, ನಮ್ಮ ವಿಧಾನಸಭೆಗೆ ಬರ್ಲಿಕ್ಕೆ ಬಿಡ್ಲಿಲ್ಲ. ಇವತ್ತು ನಾವು ಅವರನ್ನೇ ಸೈಡಕ್ಕೆ ಹಿಂದಕ್ಕೆ ಸರಿಸಿ ನಾವು ಬಂದಿದ್ದೀವಿ. ನಮ್ಮ ಜನ ನಿಂದಿಲ್ಲ, ಅವರು ನಮ್ಮ ಜನ ನಿಂದಿಲ್ಲ. ಆ ಕುತಂತ್ರ ರಾಜಕಾರಣಿಗಳು, ಆ ಸಮುದಾಯದ ಸ್ವಾರ್ಥಿಗಳು, ಸ್ವಾರ್ಥಿ ಉದ್ಯಮಿಗಳು, ಇವರನ್ನೆಲ್ಲ ಇವತ್ತು ಪಕ್ಕಕ್ಕೆ ಸರಿಸಿ ನಾವು ಇವತ್ತು ಬಂದಿದ್ದೀವಿ. ಅದಕ್ಕೆ ಬಂಧುಗಳೇ, ಇನ್ನು ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಘಟನೆಗಳಾದರೂ ಸಹ ನಮ್ಮ ಹಳ್ಳಿಗಳಲ್ಲಿ ಅದಕ್ಕೆ ಪ್ರತಿಫಲನ ಆಗಬೇಕು. ನಮ್ಮ ಹಳ್ಳಿಗಳಲ್ಲಿ ಇವತ್ತು ತಕ್ಕ ಹೋರಾಟಗಳನ್ನು ಸಾಯಂಕಾಲದಿಂದ ಆಗಬೇಕು. ಒಂದು ವೇಳೆ ಸರ್ಕಾರ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ ಅಂದ್ರೆ, ನೀವು ಯಾವ ಯಾವ ಹಳ್ಳಿಗಳಿಂದ ಬಂದಿದ್ದೀರಿ ಆ ಹಳ್ಳಿಗಳು ನಿಮ್ಮ ಹೆಣ್ಣು ಮಕ್ಕಳ ಸಮೇತ ಬೀದಿಗೆ ಬರುವ ಹಾಗೆ ನೀವು ಇವತ್ತು ಫೋನ್ ಮಾಡಿ ಹೇಳಬೇಕಾಗುತ್ತೆ. ಯಾವುದೇ ಅನುಮಾನವನ್ನ ಬೇಡ, ಯಾವುದೇ ಅನುಮಾನವನ್ನ ಬೇಡ. ಇನ್ನೂ ಕೂಡ ಬಹಳಷ್ಟು ಮಂದಿ ಜನ ಸೇರಲಿದೆ, ಬಹಳಷ್ಟು ಜನ ನಾಯಕರುಗಳು ಬರ್ತಾರೆ. ನಮ್ಮ ವಿಧಾನ ಪರಿಷತ್ತಿನ ಛಲವಾದಿ ನಾರಾಯಣ ಸ್ವಾಮಿ ಅವರೀಗ ಆಗಮಿಸ್ತಾರೆ.
ನಮಗೆ ನಮ್ಮ ಸಮಾಜಕ್ಕೆ 2004ರಲ್ಲಿ ಸಿದ್ದರಾಮಯ್ಯವರ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕುಲಕಸಬಾದ ಹೆಂಡವನ್ನು ನಿಲ್ಲಿಸಿದರು. ಆ್ಯಕ್ಚುಲಿ 12ನೇ ಶತಮಾನದ ಬಸವಣ್ಣನವರ ಕಾಲದಿಂದ ಹಿಡಿದು ಯಾರು ಯಾವ ವೃತ್ತಿಯನ್ನು ಮಾಡ್ತಾರೆ ಆ ವೃತ್ತಿಗೆ ಅನುಗುಣವಾಗಿ ನಮಗೆ ಹೆಸರೂ ಬಂದಿದ್ದು, ಆಯಾ ವೃತ್ತಿ ಪ್ರಕಾರ ನಿಗಮಗಳು ಆದವು, ಅವರಿಗೆ ಆದಂಥ ಸವಲತ್ತು ಆದವು. ಆ ವೃತ್ತಿಗೆ ಏನು ಬೇಕು, ಕುರುಬರಿಗೆ ಯಾವುದು ಅವರು ಮೇಕೆ ಮೇಯ್ಸೋಕೆ ಅವ್ರಿಗೇನಾದರೂ ಅವ್ರಿಗೆ ಮಾಡೋದಕ್ಕೆ, ಕುಂಬಾರರಿಗೆ ಮಡಿಕೆ ಎದುರು ಮಾಡೋಕ್ಕೆ, ಆಮೇಲೆ ವಿಶ್ವಕರ್ಮರಿಗೆ ಅದೇ ಥರನೇ ಈಳಿಗರಿಗೆ ನಮ್ದುಗೆ ಸೇಂದಿ ಇಳಿಸಿ ಜೀವನ ಮಾಡಿಸ್ತಕ್ಕಂಥ ಸಮಾಜ ನಮ್ಮದು. ನಮ್ಮ ಸಮಾಜ ಹೆಂಗಂದರೆ ಹಿಂದುಲ ಕಾಲದಿಂದಲೂ, ಭಾಳ ಹಿಂದುಲ ಕಾಲದಿಂದಲೂ ನಾವು ವನದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಸಮಾಜ. ನಮಗೆ ಆ್ಯಕ್ಚುಲಿ ಹಿಂದಕ್ಕೆ ಊರಲ್ಲಿ ಕೂಡ ನಮಗೆ ಪ್ರವೇಶ ಇರ್ತಿದ್ದಿಲ್ಲ. ನಾವು ಎಲ್ಲೋ ಊರ ಹೊರಗಡೆ ಎಲ್ಲಿ ಈಚಲು ಮರಗಳು ಇರ್ತಿದ್ವು ಅಲ್ಲೇ ಒಂದು ಜೋಪಡಿಯಲ್ಲಿದ್ದು, ಅಲ್ಲೇ ಒಂದು ಸಣ್ಣ ಜೋಪಡಿಯಲ್ಲಿದ್ದು ಕುರಿ ಮೇಕೆಗಳನ್ನು ಸಾಗಿಸುತ್ತಾ ಅಲ್ಲಿ ನಮಗೇನೆಂದರೆ ಕೆಲವು ಆಯುರ್ವೇದಿಕ ಗಿಡಮೂಲಿಕೆಗಳ ಬಗ್ಗೆ ಸ್ವಲ್ಪ ನಮ್ಮ ಹಿರಿಯರ ಜ್ಞಾನ ಇರೋದ್ರಿಂದ ಆ ಕಾಲದಲ್ಲಿ ಇನ್ನು ಈ ಇಂಗ್ಲೀಷ್ ಮೆಡಿಷನು ಏನೂ ಇದ್ದಿಲ್ಲ. ಅಂಥ ಒಂದು ಕಾಲದಲ್ಲಿ ಈ TB ಇಂಥ ಇದಕ್ಕೆ ಯಾವುದೇ ಇರ್ತಿದ್ದಿಲ್ಲ. ಆವಾಗ ಒಂದು ಇದಾಗಿ ಈ ಬೆಳಗ್ಗೆ ಎದ್ದ ತಕ್ಷಣವೇ 5 ಗಂಟೆ ಸುಮಾರಿಗೆ ಈಚಲ ಹೆಂಡವನ್ನು ಕುಡಿದು ಎದುರಾದರೆ ಎಷ್ಟೋ ಜನ ಬಂದು ನಮ್ಮಲ್ಲಿ ವಾಸಿ ಮಾಡ್ಕೊ ಹೋಗ್ತಾಯಿದ್ರು. ಈ ಪಚ್ಚಪ ವಾಯು ಈ ಥರ ಹೊಡಿತಾ ಇದ್ದರೆ ನಾವು ಅವರಿಗೆಲ್ಲ ಸೇವೆ ಮಾಡಿಕೊಂಡು ಇದನ್ನು ಮಾಡ್ಕೊಂಡು ಮಾಡ್ತಾಯಿದ್ವಿ. ನಮಗೇನಪ್ಪ ಅಂದರೆ ಒಂದು ಅತಿ ಹಿಂದುಳಿದಂಥ ಸಮಾಜ ನಮ್ಮದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಮಾಜದವರು ಕೇವಲ 5% ಜನ ಮಾತ್ರ ಅತಿ ಅಗರ್ಭ ಶ್ರೀಮಂತರಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ ನಾನು.
ಇವಾಗ ಸರ್ಕಾರದ ಕಡೆಯಿಂದ ಏನಾಗಬೇಕು ಸರ್ ನಿಮ್ಮ ಡಿಮ್ಯಾಂಡ್ ಏನು?
ನಮಗೆ ನಮ್ಮ ಕುಲ ಕಸಬನ್ನು ಪುನರಾರಂಭಗೊಳಿಸಬೇಕು. ನಾರಾಯಣ ಗುರುಗಳ ಜಯಂತಿ ಪುತ್ಥಳಿಯನ್ನು ವಿಧಾನಸೌಧ ಹತ್ರ ಸ್ಥಾಪನೆ ಮಾಡಬೇಕು. ನಮ್ಮದು ಏನಾಗಿದೆ, ಗುರುಗಳ ಒಂದು ನಿಗಮವನ್ನು ಘೋಷಣೆ ಮಾಡಿದ್ದಾರೆ ಯಾರು ಬೊಮ್ಮಾಯಿ ಸರ್ಕಾರದಲ್ಲಿದ್ದಾಗ. ಆ ನಿಗಮಕ್ಕೆ 500 ಕೋಟಿಯನ್ನು ಹಣವನ್ನು ನೀಡಿದರೆ ನಮ್ಮ ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಇದಕ್ಕೆ ಕೊಡ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಹಿಂದುಳಿದ ನಾಯಕರಿದ್ದಾರೆ, ಅದಕ್ಕೆ ನಾವು ಏನು ಎರಡನೇ ಅಭ್ಯಂತರ ಇಲ್ಲ. ಇದರಲ್ಲೇ ತಾರತಮ್ಯ ಯಾಕೆ? ಒಬ್ಬರಿಗೆ ಒಂದು ಒಬ್ಬರಿಗೆ ಒಂದು ಯಾಕೆ?
ಸರ್, ನಿಮ್ಮ ಸಮುದಾಯದ ಮಧು ಬಂಗಾರಪ್ಪ ಸರ್ ಇದ್ದಾರಲ್ಲ ಸರ್, ಅವ್ರಿಗೆ ಹೇಳಿದ್ದೀರಾ ಇದನ್ನು ಸಮಸ್ಯೆ?
ಅವ್ರಿಗೆ ಇಡೀ ಮಧು ಬಂಗಾರಪ್ಪ ಅವ್ರಿಗೆ ಒಂದೇ ಅಲ್ಲ, ನಮ್ಮ ಸಮಾಜದ ಕಾಂಗ್ರೆಸ್ಲಿಂದ 6 ಜನ ಮತ್ತು BJPಯಿಂದ 2, ಎಲ್ಲರಿಗೂ ಸಮಾಜದ ಗೊತ್ತು. ಈಗಂದರೆ ನಾನು ಹೇಳಿದ 5%ನಲ್ಲಿ ಬರ್ತಕ್ಕಂಥ ಜನ ಅವರು, ಅವ್ರಿಗೆ ನಮ್ಮ ಹಿಂದೆಲ್ಲ ಸಮಾಜದ ಇದ್ರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ.
ಸಮಸ್ಯೆಗಳ ಅವಶ್ಯಕತೆ ಇಲ್ಲ.
ಆ ಥರ ಒಂದು ಕಾಳಜಿ ಇದ್ದಿದ್ರೆ 2002ರಲ್ಲಿ ನಮ್ಮ ಸೇಂದಿ ಬಂದಾಗ ಆದಾಗನೇ ಅವರು ಒಂದು ಈ ಹೋರಾಟಕ್ಕೆ ಒಂದು ಅಣಿ ಮಾಡ್ತಾಯಿದ್ರು. ಈಗೂ ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮದು ಗುರುಗಳು 6-7 ಜನ ಇದ್ದರೂ ಕೂಡ ಎಲ್ಲ ಗುರುಗಳು ತಮ್ಮ ತಮ್ಮ ಮಠಗಳು ಅಲ್ಲಿ ಇರ್ತಕ್ಕಂಥ ವಿದ್ಯಾಸಂಸ್ಥೆಗಳು ಮಾಡ್ಕೊಂಡು ಸಮಾಜದ ಸೇವೆ ಮಾಡ್ಕೊತ ಇದ್ದಾರೆ ಹೊರತಾಗಿ ಈ ಥರ ನಮ್ಮ ಸಮಾಜಕ್ಕೆ ಪ್ರಥಮವಾಗಿ ಪ್ರಣವಾನಂದ ಗುರುಗಳು ಬಂದ ಮೇಲೆ ಈಗ ಅವರು ಸತತ ಇದು 3ನೇ ಪಾದಯಾತ್ರೆ. ಫಸ್ಟಿಗೆ 180 ಕಿಲೋಮೀಟ್ರು ಪಾದಯಾತ್ರೆ ಮಾಡಿದರು. ಎರಡನೇದು ಮಂಗಳೂರಿನಿಂದ ಬೆಂಗಳೂರಿಗೆ ಬಂದ ತಕ್ಷಣವೇ ಅವ್ರಿಗೊಂದು ನಮಗೊಂದು ನಿಗಮ ಕೂಡ ಘೋಷಣೆ ಆಯಿತು. ಈಗ ಮತ್ತೆ ಈಗ ಸಿದ್ದರಾಮಯ್ಯ ಅವರು ಇದೀಗ ಶಿವರಾಜ್ ತಂಗಡಿಯವ್ರನ್ನ ಮತ್ತು ಪಟೇಲ್ನವ್ರನ್ನೇನೋ ಕಳಿಸ್ತಾ ಇದ್ದಾರೆ ಅಂತೇಳಿ ಈಗ ಸುದ್ದಿ ಬಂದಿದೆ. ಈಗ ಬಂದ ಮೇಲೆ ಇದು ಇನ್ನೇನು ಮಾಡ್ತಾರೆ ಅಂಬೋದು ಹೋರಾಟ ಮಾಡ್ತೀವಿ.
ನಿಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀರಾ? ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಬಿಚ್ಚಾಲಿ ಕಾಶಿ ವಿಶ್ವನಾಥ್, ಕೊಪ್ಪಳ ಜಿಲ್ಲಾ ಆರ್ಯ ಈಡಿಗ ಸಮಾಜದ ಅಧ್ಯಕ್ಷ.
Thank you sir.
Okay.
ಈ ಕೃಷ್ಣಮೂರ್ತಿ ಅಂತೇಳಿ ನಾವು ಬಳ್ಳಾರಿ ಜಿಲ್ಲಾದ ಈಡಿಗ ಸಂಘದ ಜಿಲ್ಲಾ ಅಧ್ಯಕ್ಷರು. ನಾವು ಉದ್ದೇಶಪೂರ್ವಕ ಅಂತ ಏನಂತ ಬಂದಿದ್ದೀವಿ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಹಿಂದೆ ಸೇಂದಿ ಮಾರಾಟ ಮಾಡ್ತಾ ಇದ್ರು. ಆ ಸೇಂದಿ ಇಲ್ದದಕ್ಕೆ ಸಾಕಷ್ಟು ಜನ ಬಡತನ ಇದೆ. ಆ ಬಡತನದಕ್ಕೋಸ್ಕರ ಸ್ವಾಮೀಜಿಯವರು ಅದನ್ನ ಹೋರಾಟ ಮಾಡಿ ನಮಗೆ ಯಶಸ್ವಿ ಮಾಡೋಣ, ನಮಗೆ ಸೇಂದಿ ಬೇಕು ಅಂತೇಳಿ ನಮಗೆ ಹೋರಾಟ ಮಾಡೋಣ ಅಂತೇಳಿ ಸಿದ್ದರಾಮಯ್ಯವರಿಗೆ ಆದಷ್ಟು ಬೇಗ ನೀವು ಪಾದಯಾತ್ರೆ ಮಾಡಿ ನಮಗೆ ಯಶಸ್ವಿ ಮಾಡಲಿಕ್ಕೆ ಒಂದು 18 ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಆ ಬೇಡಿಕೆಗಳನ್ನು ಕೊಡ್ಬೇಕಂತೇಳಿ ನಮ್ಮ ಸ್ವಾಮೀಜಿಯವರು ಬಂದಿದ್ದಾರೆ. ಸ್ವಾಮೀಜಿ ಜೊತೆಗೆ ನಮ್ಮ ಶ್ರೀನಾಥ್ ದಣಿಯವರು ಬಂದಿದ್ದಾರೆ. ಅವ್ರ ಜೊತೆಗೆ ನಾವು ಬಂದಿದ್ದೀವಿ. ನಮಗೆ ಯಾವುದೇ ರೀತಿಯಲ್ಲಿ ಬಳ್ಳಾರಿ ಜಿಲ್ಲಾದವ್ರು ನಾವು ಇವಾಗ ಸಾಕಷ್ಟು ಬಡತನ ಇದೆ ನಮಗೆ. ಆ ಬಡದಕ್ಕೋಸ್ಕರ ಜಿಲ್ಲಾಧ್ಯಕ್ಷರಾದಂಥ ಈ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ನಮಗೆ ಈ ಬಂದದಕ್ಕೆ ನಮಗೆ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳುತ್ತಾ ನಾನು ನಾಲ್ಕು ಮಾತುಗಳನ್ನು ಮಾತಾಡಲು ಬಳ್ಳಾರಿ ಜಿಲ್ಲಾಧ್ಯಕ್ಷ ಕೃಷ್ಣಮೂರ್ತಿ ಅಂತೇಳಿ.
ಸರ್, ಇದುವರೆಗೆ ಮನವಿ ಪತ್ರ ಏನು ಕೊಟ್ಟಿಲ್ಲ ಸರ್? ಈ ಸಮುದಾಯದವರು ಏನು ಹೇಳಿದ್ರು
ಕೊಟ್ಟಿದ್ದೀವಿ ಸರ್, ಸಾಕಷ್ಟು ಸಾರಿ ಕೊಟ್ಟಿದ್ದೀವಿ. ಮನವಿ ಪತ್ರ ಮಾಡಿದ್ದಾರೆ, ನಮ್ಮ ಸ್ವಾಮೀಜಿಯವರು ಕೊಟ್ಟಿದ್ದಾರೆ, ಸುಮಾರು ಸಾರಿ ಕೊಟ್ಟಿದ್ದಾರೆ. ಮೊದಲು ಪಾಸ್ ಮಾಡಿದ್ರು, ಅದನ್ನ ಫೇಲ್ ಮಾಡಿದ್ದಾರೆ. ಅದು ಯಾಕೆ ಆಗಿಲ್ಲ ಅಂತ ಗೊತ್ತಿಲ್ಲ. ನಮ್ಮ ಸಮುದಾಯದವರು ಕೂಡ ಮುಖ್ಯಮಂತ್ರಿಗಳು ಅದಾರೆ, MLAಗಳು ಅದಾರೆ, ಮಿನಿಸ್ಟರ್ಗಳು ಅದಾರೆ. ಆದ್ರೆ ಅವರು ಅದಕ್ಕೆ ಸ್ಪಂದನೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ನಮಗೆ ಗೊತ್ತಿಲ್ಲ ಅದು. ಯಾಕಂದ್ರೆ ದೊಡ್ಡವ್ರ ಮೂಲಕ ಇಲ್ಲ, ನಾವು ಸಣ್ಣವ್ರ ಮೂಲಕ ಆಗಿದ್ದೀವಿ. ಇನ್ನ ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ಆಗಿರ್ತಕ್ಕಂಥ ಬಂಗಾರಪ್ಪನವರು ಅದಾರೆ, ಕಾಗೋಡು ತಿಮ್ಮಪ್ಪನವರು ಅದಾರೆ, ಜನಾರ್ದನ್ ಪೂಜಾರಿ ಅವರು ಅದಾರೆ, ನಮ್ಮ ಯಾರು ನಮ್ಮ ಬಂಗಾರಪ್ಪ ಅಣ್ಣನ ಮಗ, ಅವ್ರ ಹೆಸರೇನು,
ಮಧು ಬಂಗಾರಪ್ಪ ಕುಮಾರ್. ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ ಸರ್?
ನಾವು ಚಿತ್ತಾಪುರ ತಾಲೂಕಿನಿಂದ ಶಕ್ತಿಪೀಠ ಕರದಾಳ, ವಾಡಿ, ಚಿತ್ತಾಪುರ ಎಲ್ಲ ಸಮುದಾಯದವರು ಬಂದಿದ್ದೀವಿ. ನಾವು ಬಯಸೋದೇನೆಂದರೆ ನಮ್ಮ ಬೇಡಿಕೆಗಳು ಇದು ನಿಗಮ ಮಂಡಳಿ 500 ಕೋಟಿ ರೂಪಾಯಿಯನ್ನು ಹಾಕಬೇಕು ಮತ್ತು ನಮ್ಮ ಕುಲ ಕಸಬು ಒದಗಿಸಿಕೊಡಬೇಕು ಮತ್ತು ಪುತ್ಳಿಯ ನಾರಾಯಣ ಗುರುಗಳ ಪುತ್ಳಿಯನ್ನು ವಿಧಾನಸೌಧದಲ್ಲಿ ಅನಾವರಿಸಬೇಕು.
ಕುಲ ಕಸಬು. ನಾರಾಯಣ ಗುರು.
ಒಂದು ಐದಾರು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಿದರೆ,
ಕನಿಷ್ಠ ಪಕ್ಷದಲ್ಲಿ ಐದಾರು
ಕನಿಷ್ಠ ಪಕ್ಷ ಐದಾರನ್ನು ಸರ್ಕಾರ ಈಡೇರಿಸಿದರೆ ನಮ್ಮ
ಪ್ರಣವಾನಂದ.
ಪ್ರತಿಭಟನೆಯನ್ನು ತೆಗೆದುಹಾಕ್ಬೋದು. ಯಾರನ್ನ ದೊಡ್ಡ ವ್ಯಕ್ತಿ ಬಂದು, ಸಚಿವರು ಬಂದು ಅದಕ್ಕೆ ಆಶ್ವಾಸನೆ ಕೊಟ್ಟರೆ ಸಿದ್ದರಾಮಯ್ಯ ಅವರ ಮೇರೆಗೆ ಪ್ರಕಾರ ಪ್ರತಿಭಟನೆ ಮಾಡುತ್ತೇವೆ.
ನಿಮ್ಮ ಬೇಡಿಕೆಗಳು ಈಡೇರೋವರೆಗೂ ಇಲ್ಲಿ ಪ್ರತಿಭಟನೆ ಮಾಡ್ತೀರಾ? ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಸುನೀಲ್ ಗುತ್ತೇದಾರು, ವಾಡಿ ಅಧ್ಯಕ್ಷರು, ನಾವು ಈಡಿಗ ಸಮುದಾಯ ಅಧ್ಯಕ್ಷರು.
ಸರ್ ಹೇಳಿ, ನೀವೇನು ಮಾತಾಡ್ತೀರಿ
ಸರ್, ಇವತ್ತಿನ ದಿವಸ ಇಡೀ ಕರ್ನಾಟಕ ನಮ್ಮ ಆರ್ಯಡಿಗ ಸಮಾಜ ನಮ್ಮ ಗುರುಗಳಾದ ಪ್ರಣವಾನಂದ ಸ್ವಾಮೀಜಿ ಅವರು 700 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಬಂದಿದ್ದಾರೆ. ನಮ್ಗೆ ಅದು ಬಹಳ ಕಷ್ಟ, ಕಷ್ಟ ಅಂದ್ರೆ ಬಹಳ ಕಷ್ಟ ಅನ್ಸಿದೆ ನಮಗೆ. ಇಷ್ಟೊಂದು ಸರ್ಕಾರ ನಮಗೆ ಇಷ್ಟು ಕೀಳಾಗಿ ನೋಡ್ತದೆ, ನಮ್ಗೆ ಒಂದು ಕಷ್ಟ ಏನು ಕೇಳಲಾಗ್ಯಾರ. ಹಂಗಾಗಿ ನಾವು ಇವತ್ತು ಭಾಳ ರೊಚ್ಚಿಗೆದ್ದು ಇವತ್ತು ಇಲ್ಲಿ ಕೂತಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರ್ಬೇಕು. ಈಡೇರ್ಲಿಲ್ಲ ಅಂತಂದ್ರೆ ನಾವು ಇಲ್ಲಿಂದ ಹೋಗೋದಿಲ್ಲ.
ಸರ್ ಹೇಳಿ, ನಿಮ್ಮ ಜಿಲ್ಲೆನಲ್ಲೇ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ, ಅವ್ರಿಗೇನಾದ್ರು ವಿಷಯ ತಿಳಿಸಿದ್ದೀರಾ?
ನಾವು ಗುರುಗಳೇ.
ಅವ್ರಿಗೆ ವಿಷಯ ತಿಳಿಸಿದ್ದೀವಿ.
ಏನು ಹೇಳಿದ್ದಾರೆ?
ಮ್ಯಾಗ ಸಿದ್ದರಾಮಯ್ಯ ಅವ್ರಿಗೆ ಅವ್ರಿಗೂ ತಿಳಿಸಿದ್ದಾರೆ. ಈಗ ಹೈಕಮಾಂಡ್ದವ್ರು ಅವ್ರು ಇದ್ದಾರೆ, ಅವ್ರು ತೀರ್ಮಾನ ತಗೋಬೇಕಲ್ವಾ? ಈಗ ಅವರು ಸಿದ್ದರಾಮಯ್ಯ CM ಸಾಹೇಬರು ಅವ್ರ ತೀರ್ಮಾನ ಏನ್ ತಗೋತಾರೆ ಅವ್ರ ಕೈಗೊಳ್ತಾರೆ ಸರ್.
ಎಷ್ಟು ಸಲ ಮನವಿ ಕೊಟ್ಟಿದ್ದೀರಾ ಸರ್?
ಒಂದ್ ಎರಡು ಮೂರು ಸಲ ಕೊಟ್ಟಿದ್ದೀವಿ.
ಏನು ಹೇಳಿದ್ದಾರೆ ಸರ್?
ಹೇಳ್ತೀನಿ, CM ಸಾಹೇಬ್ರಿಗೆ ಹೇಳ್ತೀನಿ, ಕನ್ವಿನ್ಸ್ ಮಾಡ್ತೀವಿ, ಭೇಟಿ ಮಾಡ್ತೀವಿ.
ಸಕಾರಾತ್ಮಕವಾಗಿ
ನಮ್ಮ ಮಾಲಿಕಯ್ಯ ಗುತ್ತೇದಾರರು ಪ್ರಭಾವಿ ವ್ಯಕ್ತಿ ಇದ್ದಾರೆ ಅಲ್ಲಿ, ಅವ್ರು ಭೀ ತಿಳಿಸಿದ್ದಾರೆ. ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಇದ್ದಾರೆ, MLC Jagadev ಗುತ್ತೇದಾರರು ಇದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ರಾಜೇಶ್ ಗುತ್ತೇದಾರ್ ಇದ್ದಾರೆ, ಎಲ್ಲರೂ ತಿಳಿಸಿದ್ದಾರೆ ಸರ್ ಅವರಿಗೆ. ಅದು ಏನ್ ಕೈಗೊಳ್ತಾರೆ ಇನ್ನೋರಿಗೆ ಗೊತ್ತಾಗಿಲ್ಲ, ಈಗ ಏನ್ ಗೊತ್ತಾಗ್ಬೋದು. ಬರ್ತೀನಿ, ಧನ್ಯವಾದ.
ನಾರಾಯಣ್.